ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಬರುವ 9ನೇ ತಾರೀಕಿನ ದಿವಸ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಒಂದು ಜಾತ್ರಾ ಮಹೋತ್ಸವದ ಒಂದು ಅಂಗವಾಗಿ ನಾಡಿನ ಸಕಲ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಭಕ್ತರು ಬಂದು ಆ ಅಜ್ಜನ ಜಾತ್ರೆಯನ್ನು ಬಹಳಷ್ಟು ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾರೆ. ಹೀಗಿರುವಂಥ ಸಂದರ್ಭದೊಳಗೆ ಶರೀಫಜ್ಜನವರನ್ನ ಶಿಷ್ಯರು ಪ್ರಶ್ನೆ ಕೇಳ್ತಾರ, ಅಜ್ಜ ನಾವು ನಿನ್ನಂಗ ಆಗ್ಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳಿ ಕೇಳಿದಾಗ ಭಾಳ ಸುಂದರವಾಗಿ ಸಂತ ಶಿಶುನಾಳ ಶರೀಫ್ ಶಿವಯೋಗಿಗಳು ಆ ಶಿಷ್ಯರಿಗೆ ಏನು ಮಾಡ್ತಾರ ಅಂದ್ರೆ ಉತ್ತರ ಹೇಳುವ ರೂಪದೊಳಗೆ ಒಂದು ಪದ್ಯವನ್ನು ಬರೀತಾರ. ಗುರು ಸೇವಾ ಮಾಡೋ ನೀನು ಮೊದಲು ಪಾಮರ ಮೂಡ. ನನ್ನಂಗ ಆಗಬೇಕು ಅಂತಂದ್ರೆ, ಶರೀಫಜ್ಜನಂಗ ಆಗಬೇಕಂತಂದ್ರೆ ಮೊದಲೇಕೆ ಏನು ಮಾಡಕ್ಕೆ ಕಲಿಪ ಅಂದ್ರೆ, ಗುರು ಸೇವಾ ಮಾಡೋ ನೀನು ಪಾಮರ ಮೂಢ, ಗುರು ಸೇವಾ ಮಾಡದೆ ನರಸೇವಾ ಮಾಡುವೆ, ತಾರಿಸುವವರ ಕಾಣೆ ತಾಮಸ ನಿನ್ನೋಳು. ಅದಕ್ಕೆ ಗುರು ಸೇವಾ ಮಾಡೋದನ್ನು ಕಲೀಲಿಲ್ಲ ಅಂತಂದ್ರೆ ನೀ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಜೀವನದೊಳಗೆ ಉನ್ನತ ಸ್ಥಾನವನ್ನು ಪಡೀಲಿಕ್ಕೆ ಅಸಾಧ್ಯ ಆಗ್ತತಿ. ಅದಕ್ಕೆ ಗುರು ಸೇವಾ ಮಾಡು. ಗುರು ಸೇವಾ ಮಾಡಿದಿ ಅಂತಂದ್ರೆ ನಿನಗೇನಾಕತ್ತಂದ್ರೆ ನಿನ್ನಲ್ಲಿರ್ತಕ್ಕಂಥ ತಾಮಸ ಗುಣ, ಕೆಟ್ಟ ಗುಣ, ಮತ್ತೊಬ್ಬರನ್ನ ಹೀಯಾಳಿಸ್ತಕ್ಕಂಥ ಗುಣ, ಮತ್ತೊಬ್ಬರಿಗೆ ಕೆಟ್ಟದ್ದನ್ನು ಬಯಸತಕ್ಕಂಥ ಗುಣ ನಾಶ ಆಗಿ ನಿನಗೆ ಸತ್ವಗುಣ ಪ್ರಾಪ್ತಿಯಾಗಿ ನೀನೂ ಸಹಿತ ನನ್ನಂಗ ಆಗತಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಗುರು ಸೇವೆ ಮಾಡ್ಬೇಕ ಹೊರತು ನರರ ಸೇವೆಯನ್ನು ಮಾಡಬಾರ್ದಪ್ಪ ಅಂಥೇಳಿ ಹೇಳ್ತಾರೆ. ಬಂಧನ ಇಲ್ಲೇ ಕಂಡಿ, ಇಂದಿನ ಕರ್ಮ ಫಲವನ್ನೆಲ್ಲ ಇಲ್ಲೇ ಉಂಡಿ, ಮುಂದಿನ ಮಾರ್ಗ ತಿಳ್ಕೊಳ್ಳೋ ಹುಚ್ಚು ಮುಂಡಿ, ಎಚ್ಚರಿಲ್ಲದೆ ಹುಚ್ಚನ ತೆರದಂತೆ ಬೆಟ್ಟದ ಮರದಂತೆ ಕೆಟ್ಟನಾಗಲಿ ಬೇಡ. ಅದಕ್ಕೆ ನೀ ಏನು ಮಾಡ್ಬೇಕಪ್ಪ ಅಂದ್ರೆ ಗುರುಸೇವಾ ಮಾಡೋದ್ರ ಜೊತೆಗೆ ನಿನಗೇನು ಕಾಡಾಕತ್ತೇವ ಅಂತಂದ್ರೆ ಬಂಧನ ಇಲ್ಲೇ ಕಂಡತಿ. ಯಾವ ಬಂಧನ ಅಂತಂದ್ರೆ ನಾನು ನನ್ನದು ಅಂತಕ್ಕಂಥ ಬಂಧನ. ಆ ಒಂದು ನಾನು ನನ್ನದು ಅಂತಕ್ಕಂಥ ಬಂಧನ ವ್ಯಾಮೋಹಗಳು ನಿನಗೆ ಇಲ್ಲೇ ಸುತ್ತಕೊಂಡು ಬಿಟ್ಟಾವ. ಆ ಬಂಧನವನ್ನು ಇಲ್ಲೇ ಕಂಡಿ. ನೀ ಹುಟ್ಟಿದ ಮೇಲೆ ಬಂಧನ ಬಂದತೆ ಹೊರತು ನೀ ಹುಟ್ಟುವುದಕ್ಕಿಂತ ಮುಂಚೆ ಈ ಬಂಧನ ಇದ್ದಿದ್ದಿಲ್ಲ. ಅದಕ್ಕೆ ನೀ ಹುಟ್ಟಿದ ಮೇಲೆ ಬಂದಂಥ ಈ ಬಂಧನವನ್ನು ಬಿಡಿಸ್ಕೋ. ಆಮೇಲೆ ನೀನು ಮಾಡಿದಂಥ ಕರ್ಮದ ಫಲವನ್ನು ನೀನು ಇಲ್ಲೇ ಉಣ್ತಿದಿ. ನೀನು ಮಾಡಿದ ಒಂದು ಕರ್ಮದ ಫಲ ಮುಂದಿನ ಜನ್ಮಕ್ಕೆ ಹೋಗೋದಿಲ್ಲ, ಇಲ್ಲೇ ಉಂಡ ಹೊಕ್ಕಿ ನೀನು. ಅದಕ್ಕಾಗಿ ನೀನು ಮುಂದಿನ ಮಾರ್ಗ ತಿಳ್ಕೊಂಡು ಏನು ಮಾಡ್ಬೇಕಂದ್ರೆ ನಡಿಬೇಕಪ್ಪ, ಇಲ್ಲ ಅಂದ್ರೆ ನೀನು ಹುಚ್ಚು ಮುಂಡಿ ಆಗ್ತಿ ಅಂತ ಹೇಳಿ ಬೈತಾರೆ. ಬೈದು ಇಂತಹ ಹುಚ್ಚುತನ, ಇಂತಹ ಒಂದು ಏನು ಈ ಸಂಸಾರದ ಬಂಧನದೊಳಗೆ ಬಿದ್ದಂಥವ್ರು ಯಾವ ಗತಿ ಪ್ರಾಪ್ತ ಆಗ್ತೈತಿ ಅಂತಂದ್ರೆ, ಬೆಟ್ಟದೊಳಗೆ ಬೆಳೆದಂಥ ಆ ಒಂದು ದೊಡ್ಡ ಮರಕ್ಕೆ ಹೆಂಗೆ ಕಿಮ್ಮತ್ತಿರುವುದಿಲ್ಲಲ್ಲ, ಅದರ ನೆರಳು, ಅದರ ಹಣ್ಣು, ಅದರ ಗಾಳಿ, ಅದರ ಒಂದು ಎಲ್ಲ ಉಪಯೋಗಗಳು ಯಾವ ಪ್ರಾಣಿಗಳ ಪಕ್ಷಿಗಳಿಗೆ ಉಪಯೋಗ ಆಗುವುದಿಲ್ಲಲ್ಲ, ಹಂಗ ನಿನ್ನ ಜೀವನ ಆಗಿ ಹೋಗ್ತತಿ. ಆದ್ದರಿಂದ ನೀ ಏನು ಮಾಡ್ಬೇಕಂದ್ರ ಏನು ಕಂಡಿ ಏನು ಉಂಡಿಯಲ್ಲ ಅದನ್ನೆಲ್ಲ ಗುರುವಿನ ಸೇವಾ ಮಾಡಿ ನೀನು ಪಡ್ಕೋಬೇಕಪ್ಪ ಅಂಥೇಳಿ ಹೇಳ್ತಾರೆ. ಸಾಧುಗಳ ಸಂಘವ ಬಿಟ್ಟು ವಾದ ಮಾಡಿ ಕಾದ್ಯಾಡುವುದ್ಯಾಕೋ ಕೊಟ್ಟಿ, ವೇದವನೋದಿ ಅದೆಲ್ಲವೋ ಮೂರಾ ಬಟ್ಟಿ, ಬೋಧದ ಮಾರ್ಗವ ಸಾಧಿಸಿ ಸದ್ಗುರು ಪಾದ ಸೇವೆಯೋಳ್ ನಿರತನಾಗಿ ಬೇಗನೆ. ಅದಕ್ಕೆ ನೀ ದೇವ್ರಾಗಬೇಕಂತಂದ್ರೆ ಸಾಧು ಸಜ್ಜನರ ಸಂತರ ಶರಣರ ಮಹಾತ್ಮರ ಏನು ಮಾಡ್ಬೇಕಂದ್ರೆ ಸೇವಾ ಮಾಡು. ಆಮ್ಯಾಲ ವೇದ ಓದೇನೆ ಅಂತ ಹೇಳಿ ಅಹಂಕಾರದಿಂದ ಮೆರೆದೆ ಅಂದ್ರೆ ಭಾಳ ಮೂರಾ ಬಟ್ಟಿ ಆಗ್ತತಿ. ವೇದ ವೇದಿಸಲರಿಯದೆ ಹೋಯಿತು ಅಂತ ಹೇಳಿ ಆ ಅಣ್ಣ ಬಸವಣ್ಣನವರು ಸಹಿತ ಬರೀತಾರ. ಜಗತ್ತಿನೊಳಗೆ ಭಾಳ ದೊಡ್ಡ ಸೇವಾ ಅಂತಂದ್ರೆ ಗುರುವಿನ ಸೇವಾ, ಪಾದ ಸೇವಾ, ಸಂತ ಶರಣರ ಮಹಾತ್ಮರ ಸೇವಾ. ಅದಕ್ಕೆ ಜಂಗಮದ ಏನು ಆ ಲಿಂಗದ ಮುಖ ಜಂಗಮವೆಂದು ಪಡಿ ಪದಾರ್ಥವನಿತ್ತರಿ ಅಂತ ಹೇಳಿ ಬಸವಣ್ಣನವರು ಭಾಳ ಸುಂದರವಾದ ಒಂದು ವಚನವನ್ನು ಬರೀತಾರ. ಗುರು ಲಿಂಗ ಜಂಗಮದೊಳಗ ಆ ಲಿಂಗಕ್ಕೆ ನಾವು ಏನಾದರೂ ಊಟ ಮಾಡಿಸ್ಬೇಕಂದ್ರೆ ಜಂಗಮದ ಬಾಯಿಯೊಳಗೆ ಹಾಕಿದ್ರೆ ಮಾತ್ರ ಲಿಂಗ ತೃಪ್ತ ಆಗ್ತತಿ ಅಂತಕ್ಕಂಥ ಒಂದು ತ್ರಿಕಾಲ ಸತ್ಯವನ್ನ ತಮ್ಮ ವಚನದೊಳಗೆ ಬರೆದು ಹೋದಂಥವ್ರು ಬಸವಣ್ಣನವರು. ಹಂಗ ವೇದ ಓದೇನಿ ನಾನು ಭಾಳ ಶಾಣೆ ಅದನಂದ್ರೆ ಉಪಯೋಗ ಮುಟ್ಟೋದಿಲ್ಲಪ್ಪ. ಅದಕ್ಕೆ ಏನು ಬೇಕಂದ್ರೆ ಗುರುವಿನ ಒಂದು ಆಶೀರ್ವಾದ ಇದ್ದಾಗ ಮಾತ್ರ ನಿನ್ನ ವೇದ ದಂಡಿಗೆ ಹತ್ತತಿ, ನಿನ್ನ ಒಂದು ಜ್ಞಾನ ದಂಡಿಗೆ ಹತ್ತತಿ. ಇಲ್ಲ ಅಂದ್ರೆ ಏನಾಗ್ತದಂದ್ರೆ ಅಂತರ್ಪಿಶಾಚಿಯ ರೂಪದೊಳಗೆ ನಿನ್ನ ಬದುಕು ನಡಿತೈತಿ ಅಂತಕ್ಕಂಥದ್ದು. ಬೋಧದ ಮಾರ್ಗವ ಸಾಧಿಸಿ ಸದ್ಗುರುವ ಬೋಧನೆ, ಗುರುವಿನ ಬೋಧನೆ ತಿಳ್ಕೊಂಡಿ ಅಂತಂದ್ರೆ ಗುರುಮಂತ್ರದ ಒಂದು ಪಠನೆ ಮಾಡಿದೆಪ್ಪ ಅಂತಂದ್ರೆ ನಿನ್ನ ಜೀವನ ಸಾರ್ಥಕ ಆಕ್ಕತಿ ಹೊರತು ಅಲ್ಲಿ ತನಕ ನಿನ್ನ ಬದುಕು ನಿನ್ನ ಕೈಯಾಗಿರುವುದಿಲ್ಲ ಅಂತಕ್ಕಂಥದ್ದು. ಮದ್ಯಪಾನ ಮಾಡಿದೆಯಲ್ಲೋ, ಮದವೇರಿದ ಆನೆಯಂತಾದೆಯಲ್ಲೋ, ಕದನದೋಳ್ ಕಾಲ ಯಮನಾದಿಯಲ್ಲೋ, ಸದಮಲ ಶಿಶುನಾಳ ದೀಶನ ಕಾಣದೆ ಕಾಲನ ವಶನಾಗಿ ಕೈಸರೆ ಸಿಗುವಿಯಲ್ಲೋ ಅಂಥೇಳಿ ಬೈತಾರ. ಮತ್ತು ಇಂಥ ಒಂದು ಮನುಷ್ಯನಾಗಿ ಹುಟ್ಟಿದಂಥ ನೀನು ಏನೇನು ಮಾಡಕತ್ತಿ ಅಂದ್ರೆ ಮದ್ಯಪಾನ ಮಾಡಿ ಮದ ಬಂದ ಆನಿಯಂಗ ನಡ್ಕೊಂಡು ಆ ಕಾಲಾಗ ಸಿಕ್ಕವ್ರನ್ನೆಲ್ಲ ತುಳ್ಕೊಂತ ಆ ಎಲ್ಲರ ಜೊತೆ ಜಗಳವನ್ನು ಮಾಡ್ಕೊಂತ ನಿನ್ನ ಒಂದು ಸುಂದರವಾದ ಬದುಕನ್ನು ನರಕ ಮಾಡ್ಕೊಂಡಿಯಲ್ಲಪ್ಪ. ಆದ್ದರಿಂದ ಸದಮಲ ಶಿಶುನಾಳ ದೀಶನ ಕಾಣದೆ ಕಾಲನ ವಶನಾಗಿ ಕೈಸರೆ ಸಿಗುವೆಯಲ್ಲೋ. ಅದಕ್ಕೆ ಏನಪ್ಪಾ ಅಂದ್ರೆ ಇಂಥ ಎಲ್ಲ ದುಶ್ಚಟಗಳನ್ನು ಆ ಒಂದು ಅರ್ಷಡ್ ವರ್ಗಗಳ ಬಂಧನದೊಳಗೆ ಸಿಲುಕಿ ನೀ ಏನು ಮಾಡ್ತೀಯ ಅಂದ್ರೆ ಯಮನ ದಾರಿಯೊಳಗೆ ದೌಡು ಹೋಗಿ ನಾನಾಗಲೇ ಬರ್ತನಪ್ಪ ನಿನ್ನ ಊರಿಗೆ ಅಂತ ಹೇಳಿ ಆ ಯಮನ ಒಂದು ಊರಿಗೆ ನೀನ ಹೊಂಟಿಯಲ್ಲಪ್ಪ ಅಂತ ಹೇಳಿ ಬೈತಾರ. ಆದ್ದರಿಂದ ನಾವೇನು ಮಾಡಬೇಕಪ್ಪ ಅಂದ್ರೆ ಗುರುಪಾದ ಸೇವೆಯನ್ನು ಮಾಡಿದಾಗ, ಗುರುವಿನ ಒಂದು ಕರುಣೆಯನ್ನು ಪಡೆದಾಗ ಮಾತ್ರ, ಗುರುವಿನ ನುಡಿಗಳನ್ನು ಕೇಳಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.